ವಿಷಯ ಏನೇನು ಮಾತಾಡೇನ್ರಿಪ್ಪ ನಮ್ಮ ಕಣದಾಳ ಲಗಮಣ್ಣ?
ಏನ್ರಿ ಅವ್ರ ಮಲ್ಲಯ್ಯ ಬಂದತ್ ನೋಡ್ರಿ, ಬಂದ ಪ್ರತ್ಯಕ್ಷ ಆದತ್ ಹೇಳ್ತಾನ.
ತಮ್ಮ ಲಕ್ಷ್ಮಣ
ಗುರುತಿಲ್ಲ ಅವಂಗ.
ಋಷಿ ಮೂಲ
ನದಿ ಮೂಲ ಯಾವ ತೆಗಿತಾನ ಅವನು ಅಂಶ ಖಂಡಂದಾರೆ.
ಯಾವ ತೆಗಿತಾನಲ್ಲ ಅವನು ವಂಶ ಕಂಡತ್ ಹೇಳ್ಯಾರ.
ಹಂಗ ಮಾಡಬೇಡ ಲಕ್ಷ್ಮಣ, ಯಾಕಪ್ಪ ಅಂದ್ರ
ನಾವು ವಾದಿ ಇಟ್ಟಿಲ್ಲ, ಯಾನೋ ನಮ್ಮ ಹಿರಿಯರ ಕೂತಂಥವ್ರು ಭಕ್ತಿಗೀತೆ ಹಿಡಿಯನಂಡ್ಲೆ ಭಕ್ತಿಗೀತೆ ಹಿಡ್ದಿವ.
ಹೌದಿಲ್ಲ,
ವಾದಿ ಮಾಡೋದಾಗಿದ್ರೆ ನೀನು ಮಣ್ಣು ಕೊಡ್ತಿದ್ದೀನಿ ಇನಕಾಟಿಗೆ,
ಇಡುತನ ಹಲಿಗೆ ಹೊಡುತ್ತಿದ್ದೀವ.
ನೀ ಇಟ್ಟೋತಕ ಹಾಡ್ತಿದ್ದೀನಿ ಇಲ್ಲಿ ಟೇಜ್ ಮ್ಯಾಗ.
ಇಲ್ಲ,
ವಾದಿ ಮಾಡ್ಬೇಕಾದ್ರೆ ನಮ್ಮ ತ್ಯಾಕೆನ ವಾದಿ ಇಲ್ಲ ತಿಳಿದೇನ?
ಸಾಕಷ್ಟ.
ಒತ್ತಾಟಿ 8 ದಿವಸ ಹಚ್ಚಿದ್ರು ನಿಮ್ಮ ಅಪ್ಪಗತ್ ಕೇಳು ಮಗಳಲ್ಲನ.
ಹೌದು ಹೌದಲ್ಲ,
ಸುಮ್ಮ ಕಮಿಟಿ ಅವರಾಗಲಿ ಇಲ್ಲಿ ಹಿರಿಯರಾಗಲಿ, ತಂಗಿ ನೀನು ಛತ್ಯಾನ ವಾದಿ ಆಗ್ಯಾವು ಎಂದಟ ಭಕ್ತಿಗೀತೆ ಹಿಡೀರಿವ ಅಂದಾಗ ಭಕ್ತಿಗೀತೆ ಹಿಡ್ದಿವ.
ಹೌದ ಹಿಡಿದೇವಲ್ಲ ತಂಗಿ ನೀಲಾವತಿದೆ.
ಭಕ್ತಿಗೆ ಭೇದಿಲ್ಲ, ಭಕ್ತಿಗೆ ಭೇದ ಮಾಡ್ಲಕ್ಕ ಬರಂಗಿಲ್ಲ.
ಇಲ್ಲ, ಯಾವ ದೇವರಿಗೆ ಭೇದಿಲ್ಲ.
10 ರೂಪಾಯಿ ಕೊಟ್ಟು ಕಾಲು ಬೀಳ ಒಂದು ಒಂದು ಭಕ್ತಿನ, ರೂಪಾಯಿ ಕೊಟ್ಟು ಕಾಲು ಬೀಳ ಒಂದು ಭಕ್ತಿನ.
ಹೌದಲ್ಲ, ಹೌದ,
ಅವೇನ ದೇವ್ರ ರೊಕ್ಕ ಬೇಡ್ಯಾನ?
ಎರಡು ಉದ್ದಿನ ಕಡ್ಡಿ.
ಅವನ ಕೈ ಕೆಳಗೆ ಓಡ್ಯಾಡು ಪೂಜೆ ಇರ್ತಾನ, ಹೊಟ್ಟಿಗೆ ರೊಕ್ಕ ಕೇಳತ್ತೇನ ಇಟ್ಟ.
ಹೌದು ಹೌದಲ್ಲ,
ರೊಕ್ಕ ಏನ ದೇವ್ರಿಗೆ ಬೇಕಾಗ್ಯದನ?
ಇಲ್ಲ ಇಲ್ಲ,
ಇಲ್ಲ. ಯಾರಾದ್ರೆ ಫೋಟೋ ಮುಂದೆ ಮಾಡಿ 4 ರೂಪಾಯಿ ತಿನ್ನೋದಿರ್ತದ.
ಹೌದಲ್ಲ.
ಅದಕ್ಕೆ ಇರ್ಲಿಪ್ಪ.
ಸೋಲಾಪುರ ಸಿದ್ದರಾಮನ ಪದ ಹಾಡು ತಂಗಿ, ಯಾವ ಕೈಲಾಸದಿಂದ ಸರಸ್ವತಿ ಲಕ್ಷ್ಮಿ ಬಂದ ಗೀಜಿನ ತೊಟ್ಟಲ ಹಾಕಿದಳ ಸಿದ್ದರಾಮಗ.
ಹಾಂ ಹೌದಲ್ಲ,
ಮತ್ತು ಅವ್ರು ಯಾಕೆ ಈ ಬಂದ ಗೀಜಿನ ಈ ಸಿದ್ದರಾಮನ ಉದ್ಧಾರ ಮಾಡಬೇಕಾಗಿತ್ತು?
ನಾವು ಅದನ್ನು ಕೇಳ್ರೆ ನಿಂದು ನಡಿತೈತಿ ನಾಟ ಹಂಗೆ ಇರಂಗಿಲ್ಲ.
ತಮ್ಮ ಮೊದಲು ಬೇಕು, ತಾಯಿ ಬೇಕ.
ಅದು ವಾದಿ ಬಿಟ್ಟ ಭಕ್ತಿ ಸಾರ ನಡ್ದತಿ ಅಂದ್ರೆ ಭಕ್ತಿ ಸಾರ ಹೋಗ್ಲಿ ತಮ್ಮ ನಡಿ.
ಹೌದು ಹೌದವ್ವ, ನಡಿಲಿ.
ದೂರ ಇಲ್ಲ ದೇವರ ತಿಳಿದವಾಗೋ, ದೂರ ಇಲ್ಲ ದೇವರ ತಿಳಿದವ, ದೂರ ಇಲ್ಲ ದೇವರ ತಿಳಿದವಗೋ.
ದೂರ ಇಲ್ಲ ದೇವರ ತಿಳಿದವಗೋ, ದೂರ ಇಲ್ಲ ದೇವರ ತಿಳಿದವಗೋ. ಆ
ಏ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕ,
ನಾಲ್ಕು ಮಂದಿ ಒಳಗೋ, ನಾಲ್ಕು ಮಂದಿ ಒಳಗೋ, ನಾಲ್ಕು ಮಂದಿ ಒಳಗೋ, ಗಿಯಾಗ ಗಾಗಿಯಾಗ ಗಿಯಾ
ಇರೋದರೊಳಗ 4 ಮಂದಿ, ಹೋಗೋದರೊಳಗ 4 ಮಂದಿ ಒಳಗೋ. ಏ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕ,
ಹೋಗ್ಬೇಕ. ನಾಲ್ಕು ಮಂದಿ ಒಳಗೋ, ನಾಲ್ಕು ಮಂದಿ ಒಳಗೋ, ಗಿಯಾಗ ಗಾಗಿಯಾಗ ಗಿಯಾ ಪಡ್ಕೊಂಡವಾಗ ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಾಗೋ, ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಾಗೋ.
ಇರೋದರೊಳಗ 4 ಮಂದಿ ಒಳಗೋ. ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಾಗೋ, ಅನ್ನ ಹಾಕಿ ಪುಣ್ಯ ಪಡ್ಕೋ, ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಾಗೋ.
ಆ
ಏ ಪಲ್ಲಕ್ಕಿ ಪದವಿ ಅವನ ಪಾದಕ ದೊರಕೋದು ಎಲ್ಲೇ
ಇಲ್ಲ ದುಡ್ಕೊಂಡವಾಗೋ
ನಮ್ಮ ಲಗಮೋಗ ದುಡ್ಕೊಂಡವಗೋ.
ಓಡವಾಗೋ ನಮ್ಮ ಸ್ವರಸ್ಪತಿಗೆ ದುಡ್ಕೊಂಡವಾಗೋ ಆಗ ಆಗ
ಏ ಪಲ್ಲಕ್ಕಿ ಪದವಿ ಅವನ ಪಾದಕ ದೊರಕೋದು ಎಲ್ಲೇ
ಇಲ್ಲೇ ದುಡ್ಕೊಂಡವಾಗೋ ಯವ್ವ ದುಡ್ಕೊಂಡವಾಗೋ ಆಗ ಆಗ
ಅವ್ವ ದುಡ್ಕೊಂಡವಗೋ. ಕೈಯ ಬಾಯಿ ಕಚ್ಚಿ ಪಚ್ಚಿ ಎದ್ದಾವಗೋ, ಕೈಯ ಬಾಯಿ ಕಚ್ಚಿ ಪಚ್ಚಿ ಎದ್ದಾವ, ಕೈಯ ಬಾಯಿ ಕಚ್ಚಿ ಪಚ್ಚಿ ಎದ್ದಾವಗೋ.
ಇದ್ದವಾಗೋ ಕೈಯ ಬಾಯಿ ಕಚಪಚಿ ಇದ್ದವಾಗೋ ಕೈಯ ಬಾಯಿ ಕಚಪಚಿ ಇದ್ದವಾಗೋ. ಆ ಏನು ಹೇಳ್ತಾರೆ ಇಲ್ಲಿ?
ದೂರ ಇಲ್ಲ ದೇವರ ತಿಳಿದವಗೋ.
ಹೌದೇವ, ದೇವರು ಇಲ್ಲ ನಿನ್ನಲ್ಲಿ ನಿನ್ನ ಬಲ್ಲಿ ಅಡಕಾಗ್ಯಾನವ.
ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗ್ಬೇಕ ನಾಲ್ಕು ಮಂದಿ ಒಳಗೋ.
ಹೌದವ,
ಕೈಯ ಬಾಯಿ ಕಚ್ಚಿ ಪಚ್ಚಿ ಇದ್ದಾವಗೋ.
ಮತ್ತ ಕಾಚಿ ಪಿಚಿ ಇದ್ದವಂಗ.
ಕೈಲೆ ಬಾಯಿಲೆ ಕಚ್ಚಿಲೆ ಯಾವ ಪಚ್ಚಿರ್ತಾನಲ್ಲ, ಸತ್ಯ ಮಾತು ಬಂದ ಅವನ ಮನ್ಯಾಗ ಒಸ್ತಿ ಬೀಳ್ತತಿ.
ಹೌದಲ್ಲ, ಹೌದು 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 ಹೌದವ.
ಕೈಲಾಸದೊಳಗಿಂದ ಸತ್ಯ ಮಾತು ಬಂದ ಒತ್ತಿ ಬೀಳ್ತತಿ ಯಾರಿಗೆ?
ಯಾರಿಗೆ
ಕೈಲೆ ಬಾಯಿಲೆ ಕಚ್ಚಿಲೆ ಪಚ್ಚಿದ್ದವಂಗ.
ಇವು ಮೂರು ಹಚ್ಚಿದ್ದವ್
ಮತ್ತು ಕೈಲೆ ಬಾಯಿಲೆ ಕಚ್ಚಿ ಪಚ್ಚಿ ಇದ್ದವ ಹಾದಿ ಹೆಣ ಆಗ್ಬೇಕಾಗ್ತದ, ಅವಂಗ ದೇವ್ರು ಬರಂಗಿಲ್ಲ ಅಲ್ಲಿ.
ಅವಂಗ ದೌಡ್ ಮಾಡಿ ಎತ್ತುದಾಗ್ತೈತಿ ತಂಗಿ.
ಹಾ, ಅದಕ್ಕ ಕೈಯ ಬಾಯಿ ಕಚ್ಚಿ ಪಚ್ಚಿ ಇದ್ದಾವಗೋ, ಕೈಯ
ಹಾ, ಹಿಂಗೈತಿ. ಹಾ, ಕಚಪಚಿ ಇದ್ದವಾಗೋ ಕೈಯ ಬಾಯಿ ಕಚಪಚಿ ಇದ್ದವಾಗೋ ಕೈಯ ಬಾಯಿ ಕಚಪಚಿ ಇದ್ದವಾಗೋ.
ಬಾಯಿ ಕಚ್ಚಿ ಪಚ್ಚಿ ಇದ್ದಾವಗೋ.
ಆ
ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು ಕೈಲಾಸವನ.
ಲಾಸದ ಮನಿ ಒಳಗೋ ಆಗ
ಬತ್ತಿ ಸಗುಣ ಭಾಗ ಮಾಡಿದವ, ಬತ್ತಿ ಸಗುಣ ಭಾಗ ಮಾಡಿ, ಬತ್ತಿ ಸಗುಣ ಭಾಗ ಮಾಡಿದವಗೋ.
ಮಾಡಿದವಾಗೋ ಭಕ್ತಿ ಗುಣ ಭಾಗ ಮಾಡಿದವಾಗೋ ಭಕ್ತಿ ಗುಣ ಭಾಗ ಮಾಡಿದವಾಗೋ. ಆ
ಏ ಬಂದ ಬಾದಿ ಎಲ್ಲ ಬೈಲ ಆಗತಾವ್ರಿ ಬಂಗಾರ.
ಬಂಗಾರ ಗುಣದವಗೋ ಆಗ
ಏ ಬಂದ ಬಾದಿ ಎಲ್ಲ ಬೈಲ ಆಗತಾವ್ರಿ.
ದವ ಬಂಗಾರ ಗುಣದವಗೋ ಆಗ
ಹೆಣ್ಣ ಹೊನ್ನ ಮನ್ನ ಮುರುತರೊಳಗ, ಹೆಣ್ಣ ಹೊನ್ನ
ಮೂರುದ್ರ ಒಳಗೋ ಹೆಣ್ಣ ಹೊಣ ಮುನ್ನ ಮೂತ್ರ ಒಳಗೋ ಹೆಣ್ಣ ಹೊಣ ಮಣ್ಣ ಮೂತ್ರ ಒಳಗೋ.
ಹೆಣ್ಣ ಹೊನ್ನ ಮನ್ನ ಮುರುತರೊಳಗೋ. ಏ ಮೋಕ್ಷದ ದಾರಿ ಇವ ಮೊದಲ ಹುಡುಕಿ ಇಡ್ ಮರಿಯಾಗೋದ, ಮಣ್ಣಿಗೆ ಮರಿಯಾಗೋದ, ಮಂದಿಗೆ ಮರಿಯಾಗೋದ.
ಮರ್ಯಾದೆಯ ಒಳಗೋ ಮರ್ಯಾದರು ಒಳಗೋ ಮರ್ಯಾದರು ಒಳಗೋ ಆಗ
ಏ ಮೋಕ್ಷದ ದಾರಿ ಇವ ಮೊದಲ ಹುಡುಕಿ ಎಡ
ಮರ್ಯಾದುರ ಒಳಗೋ ಮರ್ಯಾದುರ ಒಳಗೋ ಗಿಯಾಗ ಗಾಗಿಯಾಗ
ಮಣ್ಣಿಗೆ ಮರಿಯಾಗೋದ ಬೋಧ ತೊಗ ಬಂದು ಬಾಳಿಗೆರೆ ಬೋಧ ತೊಗ ಬಂದು ಬಾಳಿ ಬೋಧ ತೊಗ ಬಂದು ಬಾಳಿಗೆರೆಗೋ.
ಬಾಳಿಗೆರೆಗೋ ಬೋಧದೋ ಬಂದು ಬಾಳಿಗೆರೆಗೋ ಬೋಧದಗೋ ಬಂದು ಬಾಳಿಗೆರೆಗೋ.
ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೆ ಹೋಗೋದ. ಏ ಅಪ್ಪನ ಹೇಳಿದ ಹೆಂಗೋ
ಹೆಂಗೋ ಗಿಯಾಗ ಗಾಗಿಯಾಗ ಗಿಯಾ.
ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೂ ಅಪ್ಪನ ಬಾಳಿಗೇರಿ ಅಪ್ಪನ ಹೇಳಿದ.
ಏ ಅಪ್ಪನ ಹೇಳಿದ ಹೆಂಗೋ ಅಪ್ಪನ ಹೇಳಿದ ಹೆಂಗೋ ಗಿಯಾಗ ಗಾಗಿಯಾಗ ಗಿಯಾ.
ಹಾ ಈಗ ಬಂದನ್ರಿಪ್ಪ ಲಕ್ಷ್ಮಣ ಸಿದ್ದರಾಮೇಶ್ವರ ಪದ ತಗೊಂಡು ಬಂದಾರಂದ್ರೆ.
ಹಾ ಹೌದು ಹೌದು ಇವ ಸೋಲಾಪುರ ಸೀತಾರಾಮನ ತಂದಲ್ಲ.
ಹಾ ಅದಕ್ಕೆ ಈಗ ನಾವೇನು ಹಾಡ್ಬೇಕಾಗ್ಯದ ರೀ?
ಇನ್ನು ನಾವು ಏನಂತ ತಂಗಿ?
ಭಕ್ತಿ ಒಳಗೆ ಭಕ್ತಿ ಮಾಡ್ಯಾರ ಹೆಣ್ಮಕ್ಕಳ.
ಹೌದಲ್ಲ?
ಹಾ ಯಾವ ಕೊಳ್ಳೂರ ಕೊಡಗುಸ 7 ವರ್ಷದ ಕೂಸಿದ್ದಳು.
ಹೌದು ಹೌದು ಹೌದಲ್ಲ? ಸಣ್ಣ ಬಾಲಕಿ.
ಇನಕ ತಕ ನೀಲಾವತಿದ್ ಹೇಳೀನಿ, ನೀ ಸಿದ್ದರಾಮೇಶ್ವರದ ಹೇಳಿದಿ.
ಹೌದಲ್ಲ?
ಈಗ ನಾ ಭಕ್ತಿ ಮಾಡ್ಯಾಳ ಹೆಣ್ಮಗಳ ನಂದು ಕೊಳ್ಳೂರು ಕೊಡಗುಸಿಂದದ.
ಹೌದು.
ಅದಕ್ಕೆ ಭಾಳ ಮಂದಿ ಭಕ್ತಿ ಮಾಡ್ಯಾರಪ್ಪ ಜಗತ್ತಿನೊಳಗೆ.
ಹಾ ಹೌದು ಹೌದಲ್ಲ ಇವ?
ಇಂಥ ಭಕ್ತಿ ಮಾಡ್ಯಾರು ಹೊಟ್ಟಿಲೆ ಹುಟ್ಟಿದ ಮಕ್ಕಳನ್ನ ಸಹಿತ ದಾದ್ ಹಿಡದಲ್ಲ ಅಂಥ ಭಕ್ತಿ ಮಾಡ್ಯಾರ.
ಹೌದು ಮಾಡ್ಯಾರ್ಲಿವ.
ಏನಾಗಿತ್ರಿ ಒಂದಾನೊಂದು ಟೈಮ್ದೊಳಗೆ ಈ ಪೇಟ ಒಂದಿಲ್ಲ ಆಗೈತಿ ಗಪ್ಪಿದ ಅಡಚಣೆ ಮಾಡ.
ಏನಾಗಿದ್ದೇವ?
ಅದಕ್ಕೆ
ಹೌದ.
ಸಾಕ್ಷಾತ್ ಪರಮಾತ್ಮ ಬರ್ತಾನೆ ಎಲ್ಲಿ?
ಎಲ್ಲಿಗೆವ
ಚಾಂಗುಣಿ ಮನಿಗೆ.
ಬರ್ತಾನಲ್ಲ?
ವಿಚಾರ ಮಾಡ್ರಿ, ನಾವು ಮಾಡೋ ಭಕ್ತಿ ಹೆಂಗ ಮತ್ತು ಅವ್ರು ಮಾಡೋ ಭಕ್ತಿ ಹೆಂಗ.
ಹೌದು
ಚಾಂಗುಣಿ ಮನೆಗೆ ಬಂದ ಯಾರ ಭಕ್ತ ಶ್ರೀಯಾಣ ಕರ್ಕೊಂಡ.
ಹೌದಲ್ಲ?
ಅವಂಗೊಂದು ಸೊಕ್ಕ ಬಂದಿತ್ತು.
ಹಾ ಸೊಕ್ಕ ಬಂದು ಏನು ಮಾಡ್ತಿದ್ದೀವ?
ಏನಂತ ಹೇಳಿ, ಸತ್ತ ಮಗನ ಮುಚ್ಚಿಟ್ಟು ಭಕ್ತರಿಗೆ ಅಡಿಗೆ ನೀಡಿ ನಾ ಜಗದಾಗ ನಾ ದೊಡ್ಡವ, ಭಕ್ತರೊಳಗೆ ನಾ ಹೆಚ್ಚಿನವ ತಿಳಿತಿದ್ದ ಶ್ರೀಯಾಳ.
ಏನಂತ? ಹೌದಲ್ಲ? ಹೌದು ಹೌದಿವ.
ನಿನಕಿತ ಒಬ್ಬಾಕಿ ಹೆಚ್ಚಿನಕ್ಕಿದಾಳ ತೋರಿಸ್ತಾನ ಬಾತ ಕರ್ಕೊಂಡು ಬಂದಿದ್ದ.
ಹೌದು.
ಯಾರ? ಪರಮಾತ್ಮ.
ಪರಮಾತ್ಮಲ.
ಕರ್ಕೊಂಡು ಬಂದಾಗ ಚಾಂಗುಣಿ ಮನೆಗೆ ಬಂದ.
ಹಾ ಹೌದು.
ಚಾಂಗುಣಿಗೆ ಹೇಳ್ತಾನ, ಭಿಕ್ಷಾಂದೇಹಿ ಅಂತ ಹೇಳಿ ಅಂಗಳಾಗ ನಿತ್ತ.
ಏನಂತ ಹೇಳ್ತಾನ ತಂಗಿ? ಹೌದಾ?
ಚಾಂಗುಣಿ ಹಿಟ್ಟು ನೀಡ್ಲಾಕ ಬಂದಳ ಹೇಳ್ತಾನ,
ಏನಂತ ಹೇಳ್ತಾವು?
ನಾನು ಹಿಟ್ಟ ಖಾರ ನೀರ ಇಂಥ ಊಟ ಉಣವಲ್ಲ, ನನಗೆ ಮಾಂಸದ ಅಡಿಗೆ ಉಣಂಗಾಗ್ಯದ ಅಂದ.
ಹೌದಲ್ಲ? ಹೌದು ಹೌದುವ.
ಸಾಕ್ಷಾತ್ ಪರಮಾತ್ಮನ ಕುತ್ತುಕೊಂಡ ಜಂಗಮನ ವೇಷ ತೊಟ್ಟ.
ಹೌದುವ.
ಮಾಂಸದ ಅಡಿಗೆ ಉಣಂಗಾಗೈತಿ ಅಂದಾಗ ಚಾಂಗುಣಿ ಕೇಳ್ತಾಳ, ಯಾವ ಮಾಂಸ ಬೇಕು ನಿನಗ?
ಏನು ಮಾಡ್ತಾಳು ತಾಯಿ? ಹೌದಲ್ಲ, ವಿಚಾರ ಮಾಡ್ತಾಳ.
ಏನ ಕೋಳಿ ಬೇಕೋ ಕುರಿ ಬೇಕೋ ಯಾವ್ದು ಬೇಕ?
ಹೌದಾ?
ಯಾವ್ದು ಕೇಳ್ತಿ ಕೇಳ ಜಂಗಮ ನೀಡ್ತಾನಂದಳ.
ಅಂದಾಗ ಏನೈತ್ರಿ ಮುಂದೆ?
ಅವಾಗಂದ ಕೋಳಿ ಕುರಿ ನನಗೆ ಬೇಕಾಗಿಲ್ಲ, ಒಟ್ಟು ಮಾಂಸದ ಅಡಿಗೆ ಮಾಡಿ ನನಗೆ ನೀಡ್ತಾನ, ನಂಗೆ ವಚನ ಕೂಡ.
ಹೌದಲ್ಲ?
ಹೌದು.
ವಚನ ಕೊಟ್ರ ಅಟ್ಟ ನಿನ್ನ ಮನ್ಯಾಗ ಕೈ ತೊಳಿತೀನಿ, ಇದಕ್ಕೆ ಕೈ ತೊಳೆಯಂಗಿಲ್ಲ ಅಂದ.
ಅವಾಗ ಏನೈತ್ರಿ ಮುಂದೆ ತಂಗಿ?
ವಚನ ಕೊಟ್ಟಳ ಚಾಂಗುಣಿ.
ಹಾ, ಕೊಟ್ಲ ತಾಯಿ.
ಚಾಂಗುಣಿ ವಚನ ಕೊಟ್ಟಳು. ಪರಮಾತ್ಮ ಯಾವ ಜಂಗಮೇಶ ತಟ್ಟಿದ್ದ ತೊಟ್ಟಿದ್ದಲ್ಲ, ಅವಾಗ ಹೇಳ್ತಾನ, ನನ್ನ ಕುರಿ ಕೋಳಿ ಇದರ ಮಾಂಸ ಬೇಕಾಗಿಲ್ಲ, ನಿನ್ನ ಹೊಟ್ಟೆಲೆ ಹುಟ್ಟಿದ 7 ವರ್ಷದ ಮಗ ಅದಾನ ಚಿಲ್ಲಾಳ, ಅವನ ಕಡದ ಕಿಶಿಂದ ಅಡಿಗೆ ಮಾಡಿ ನೀಡಿದ್ರೆ ಉಣತನಿರಕ ಉಣಂಗಿಲ್ಲ ಅಂದ.
ಹೌದಲ್ಲ. ಏನಂತ? ಬೇಕಾಗಿಲ್ಲಲ್ಲ. ಹೌದಲ್ಲ.
7 ವರ್ಷದ ಕೂಸಿಗೆ ಬೇಡಿದ.
ಹೌದಲ್ಲ. ಹೌದು.
ಅವಾಗಂದ, ಅವಾಗ ಹೇಳ್ತಾಳ ತಾಯಿ, 12 ದೇವರ ಹರಕೆ ಹತ್ತ ಒಂದು ಮಗನ ಹಡದನೇಯಪ್ಪ, ಇರೋದು ಒಂದು ಮಗನ ನೋಡೋದಾಗವತ್ತೇನೋ ನಿನ್ನ ಕಣ್ಣಾಗ, ಅದನ್ನು ಒಂದು ಮಗನ ಬೇಡ್ಲಾಕತ್ತೀರಿ, ಹೆಂಗ ನೀಡ್ಲಿ ಅಂದಾಗ ನಾ ಏನು ಕೇಳತನ ಅದನ್ನು ಮಾಡಿ ನೀಡ್ತನತ್ ವಚನ ಕೊಟ್ಟದೆ ಚಾಂಗುಣಿ.
ಹಾ, ಏನಂತ? ಹೌದಲ್ಲ. ಹೌದು. ಹಾ, ಹೌದ್ರಿ.
ವಚನ ಬದ್ಧವಾಗಿ ಹೋತಿ, ಪತಿವ್ರತ ಧರ್ಮ ನಿನ್ನಲ್ಲಿತ್ತಂದ್ರ ಮಗನ ಕಡದು ನೀಡ್ತಿ, ಪತಿವ್ರತ ನಿನ್ನಲ್ಲಿ ಇರ್ಲಿಕ್ಕ ನೀ ಏನ ಮಗನ ಕಡಿಯಂಗಿಲ್ಲ ಅಂದ್ಬಿಟ್ಟ.
ಹೌದ. ಹೌದ. ಅವಾಗ ಏನೈತ್ರಿ?
ಈ ಮಾತಾಡಿರೋ ಮಾತ 7 ವರ್ಷದ ಮಗ ಚಿಲ್ಲಾಳ ಬಾಕಲ ಸಂದ್ರ್ಯಾಗ ನಿಂತು ಕೇಳಿಸ್ಕೊಂಡಿದ್ದ.
ಹೌದ್ರಲ್ಲ.
ಕೂಸ ಕೇಳಿತ್ತು, ಕೈಯಾಗ ಒಂದು ಕುಡಿಗೆಲ್ಲ ತಗೊಂಡು ಅವನು ಸೀರಿ ನೀರಿಗೆ ಹಿಡಿದು ಹೇಳ್ತಾನ ಮಗ, 7 ವರ್ಷದ ಮಗ ಚಿಲ್ಲಾಳ, ಯವ್ವ ಜಂಗಮ್ರೆ ಅಲ್ಲಾಕತ್ಯಾನ, ನಿನ್ನಲ್ಲಿ ಪತಿವ್ರತ ಧರ್ಮ ಇತ್ತಂದ್ರ ಮಗನ ಕಡದು ನೀಡ್ತೀಯಲ್ಲತ್ಯಾನ, ನಿನ್ನ ಪತಿವ್ರತ ಧರ್ಮ ಅನ್ನುವಂಥದ್ದು ಶ್ರೇಷ್ಠ ಐತಿ ಅಂತ ಹೇಳಿ ನಿನ್ನ ಪತಿವ್ರತ ಬದುಕಿ ಉಳಿದ್ರ ಮಾತ್ರ ನಿನ್ನ ಹೊಟ್ಯಾಗ ನಾ ಜನ್ಮ ತಾಳಬಹುದು ತಾಯಿ, ನನ್ನ ಕಡದ ಅಡಿಗೆ ನೀಡಿ ಜಂಗಮಗಂದ 7 ವರ್ಷದ ಮಗ ಚಿಲ್ಲಾಳ.
ಹೌದು. ಏನಂತವ? ಹೌದಲ್ಲ. ಹಾ, ಹೌದು. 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 ಹೌದವ. ನೋಡು, ಹುಡುಗ ಕೂತು ತಾಯಿ ಹೇಳ್ತಾನ.
ಆದ್ರೂ ಅತ್ತಾಳ ತಾಯಿ, ಏ ಮಗನ, 9 ತಿಂಗಳ ಹೊಟ್ಯಾಗ ಇಟ್ಟುಕೊಂಡ ಜೋಪಾನ ಜತನ ಮಾಡೇನು ನಿನ್ನ, ನಿನ್ನ ಹೆಂಗ ನನ್ನ ಕೈಲೇ ಕಡದ ನೀಡ್ಲಿ ಅವಂಗ ಅಂದಾಗ ಒಂದು ಮಾತಂದವ ಜಂಗಮ, ನಿನ್ನ ಮಗನ ಕಡದ ಅಡಿಗೆ ಮಾಡ್ಬೇಕಾದ್ರ, ಮಗನ ಕಡಿಬೇಕಾದ್ರ ಅಳುವಂಗಿಲ್ಲ, ದುಃಖ ಮಾಡ್ಕೊಳಂಗಿಲ್ಲ, ಒಂದು ಹನಿ ಕಣ್ಣ ನೀರು ಹಾಕಂಗಿಲ್ಲ, ಮಾರಿ ಸಣ್ಣ ಮಾಡಂಗಿಲ್ಲ,
ಏನಂತ ತಾಯಿ? ಹೌದವ. ಹೌದು ಹೌದು. ಏನಂತವ? ಹಾ, ಹೌದಲ್ಲ. ಹೌದೌದು. ಹೌದಲ್ಲ. ಹೌದು.
ನಕ್ಕೋತ ಕೆಲಕೋತ ಮಗನ ಕಡದ ಅಡಿಗೆ ಮಾಡ್ರ ಅಟ್ಟ ಉಣವ್ ನಿನ್ನ ಮನ್ಯಾಗ, ಇರ್ಲಿಕ್ಕ ಉಣಂಗಿಲ್ಲ ಅಂದ.
ಹೌದು. ಹೌದವ.
ತಾಯಿ ವಚನ ಕೊಟ್ಟಿಳಲ್ಲ, ಏನು ಮಾಡ್ತಾಳ?
ಹೌದು, ಬಿಡ್ಲಾಕ್ ಬರುದಿಲ್ಲ.
ದುಃಖ ಮಾಡ್ಲಿಲ್ಲ, ದುಃಖ ಎಲ್ಲ ತನ್ನ ಮನಸ್ಸಿನೊಳಗೆ ಅಟ್ಟಿಸ್ಕೊಂಡ ಮಗಗ ಮನಕೋ ಮಗನ ಅಂತ ಹೇಳ್ತಾಳ.
ಹಾ
ಮಗ ಅಡ್ಡಾಡು ಮನಕೋತ ಕೈಯಾಗ ಒಂದು ಕುಡಿಗೆಲ್ಲ ತಗೊಂಡ ರುಂಡವ ತಟ್ಟಿ ದಂಡವ ತಟ್ಟಿ ಕಣ್ಣು ಮುಚ್ಚಿ ಕಡಿಯಾಕ ಮಾಡಿಬಿಟ್ಲ.
ಹಾ, ಆಟ ಮಕ್ಕೋತ. ಹೌದು.
ಹೊಟ್ಟಿ ಮಾಂಸ ತಗದ ಮಗ ಯಾವ ಜಂಗಮಗ ಅಡಿ ಎಡಿ ಬಡಿಸ್ತಾಳ ಮಾಂಸದ ಅಡಿಗೆ ಮಾಡಿ.
ಹೌದ. ಹೌದವ.
ವಿಚಾರ ಮಾಡ್ರಿ, ಒಂದು ತಾಯಿಗೆ ಒಂದು ಮಗುವಿನ ಕಡಿಬೇಕಾದ್ರೆ ಎಷ್ಟು ಕಷ್ಟ ಬಂದು ಹೋಗಿರ್ಬೇಕ.
ಹೌದು ಹೌದು.
ಆ ಜನ್ಮ ಕೊಟ್ಟಿರುವಂಥ ಮಗನ ಕಡದ ಹೊಟ್ಟಿ ಮಾಂಸ ತೆಗದ ಅಡಿಗೆ ಮಾಡಿ ತಾಲಿ ಒಳಗೆ ಹಾಕಿ ಎಡಿ ಬಡಿಸ್ತಾಳ ಜಂಗಮಗ.
ಭಾಳ. ಹೌದು. ಹೌದಲ್ಲ.
ಅವಾಗ್ರೆ ಸುಮ್ಮ ತಿನ್ಬೇಕಲ್ರಿ ಮಾ ಜಂಗಮ, ಅವಾಗ ಸುಮ್ಮ ಉಣ್ಲಿಲ್ಲ.
ಅವಾಗ ಸುಮ್ಮ ಉಣ್ಬೇಕಲ್ಲ. ಏನು ಮಾಡ್ತಾನು?
ನಿನ್ನ ಮಗಂದ ಯಾಕೋ ಹೊಟ್ಟೆ ಮಾಂಸ ಗಾಂವ್ ಕಾಣವಾತ ನೋಡ ಚಾಂಗುಣಿ, ಐಂತಿ ಏನು ಮಾಡ್ರಿ ಜಂಗಮ ಅಂದಳಕಿ.
ಹೌದು. ಅವಾಗ ಏನೈತ್ರಿವ?
ಏನು ಮಾಡ್ಲಿ ಅಂದಾಗ ಅವಾಗ ಹೇಳ್ತಾನೆ.
ಏನಂತ?
ಇದು ಯಾಕೋ ಪಾಡ್ ಕಾಣುವತ್ತು.
ಹೌದಾ?
ಈ ರುಂಡ ಕಡದಲ್ಲಿ ಮೂಲಿಯಾಗಿ ಇಟ್ಟದಿಲ್ಲ ನಿನ್ನ ಮಗನ ರುಂಡ ಕಡದ. ಆ ರುಂಡ ತಂದು ಒಳದಾಗ ಹಾಕಿ ಜಜ್ಜಿ ಚಟ್ಟ ಮಾಡಿ ಕೊಟ್ಟಿದ್ರ ನಿನ್ನ ಮನ್ಯಾಗ ಉಣತನಂದ.
ಹೌದೇವ, ಮುಂದೆ ಏನಾಯ್ತು?
ಅಂದಾಗ ಅಲ್ಲಿ ಒಂದು ದಗದಾತಿಪ.
ಏನಾಯ್ತ್ರಿ?
ಅಲ್ಲೋ ಜಂಗಮ, ಮಗನ ರುಂಡಾರ ಯಾಕೋ ಅಲ್ಲಿ ಯಾಕ ನೋಡಿ ಜನ್ಮ ತೆಗಿಬೇಕಲ್ಲ ಕತ್ತಿದ್ನೆಲ್ಲೋ ನಾಲ್ಕು ಪತ್ತ.
ಹೌದ್ರು.
ಮಗನ ರುಂಡ ತಂದ ಕಿಶಿಂದ ಚಟ್ಟ ಜಜ್ಜಿ ಕೂಡಲಕತ್ತಿ ಅಂದ್ರೆ ಎಲ್ಲ ಆಗೈತಿ ಅತ್ತ, ಮತ್ತಿನ್ ಇದೇನಂತ ಹೇಳಿ ಅಂತ ತಿಳ್ಕೊಂಡೆ.
ಹೌದು.
ಮೂಲ್ಯಾಗಿನ ರುಂಡ ತಂದ ಕಿಶಿಂದ ಕೊಟ್ಟಿ ಒಳದಾಗ ಕೊಟ್ಟಿ ಜಜ್ಜಿ ಚಟ್ಟ ಮಾಡಿ ಇಡ್ತಾಳ ಜಂಗಮನ ಮುಂದ.
ಹೌದೇವ.
ಅವಾಗ್ರೆ ಸುಮ್ಮ ಉಣ್ಬೇಕಲ್ರಿ ಜಂಗಮ.
ಅವಾಗನು ಸುಮ್ಮ ಉಣ್ಬೇಕಾಗಿತ್ತು.
ಅವಾಗೂ ಹಂಗ ಉಣ್ಲಿಲ್ಲ, ಸುಮ್ಮ ಕುಂಡ್ರಲಿಲ್ಲ.
ಏನ್ ಮಾಡ್ತಾನು?
ಅವಾಗಂದ, ಎಲ್ಲ ಅಡಿಗೆ ಮಾಡಿ ಇಟ್ಟದಿ.
ಹೌದು. ಇಟ್ಟಿದ್ದಿಲ್ಲ.
ರುಂಡ ಜಜ್ಜಿ ಚಟ್ಟಾನು ಕೊಟ್ಟು ಇಟ್ಟದಿ ಖರೆ.
ಹೌದು.
ಮಕ್ಕಳಿಲ್ಲದವ್ರ ಮನ್ಯಾಗ ಕೈ ತೊಳೆಯಂಗಿಲ್ಲ ಅಂದ್ಬಿಟ್ಟ.
ಓಹೋ.
ಹಗಲ್ನ್ಯಾಗಿಂದ ಎದ್ದ.
ಹೌದು.
ಮಕ್ಕಳಿದ್ದವ್ರ ಮನ್ಯಾಗ ಆಟ ಊಟ ಮಾಡ್ತಾನ, ಮಕ್ಕಳಿಲ್ದವ್ರ ಮನ್ಯಾಗ ಊಟ ಮಾಡಂಗಿಲ್ಲ ಅಂದ.
ಹೌದಿಲ್ಲ.
ಅವಾಗ ಅಂದಳಕಿ ತಾಯಿ.
ಏನಂತವ?
ಏನತ್ತಾಳ ಅವಾಗ ಹೋಗಿ? ಇರೋದು ಒಂದು ಮಗ ಇತ್ತು, ತೆಲಿನೂ ಕಡಿಸಿದಿ.
ಹೌದಿಲ್ಲ.
ದಂಡಾನು ಕಡಿಸಿ ನಿನಗೆ ಅಡಿಗೆ ಮಾಡಿ ನಿಟ್ಟ ನಿನ್ನ ಮುಂದೆ.
ಹೌದವ.
ಇಟ್ಟೆಲ್ಲ ಆದ್ರೂ ಸಹಿತ ಮತ್ತೆ ಇನ್ನು ಮಗನ ಎಲ್ಲಿ ತರ್ಲಿ? ಮಕ್ಕಳಿಲ್ದವ್ರ ಮನ್ಯಾಗ ಕೈ ತೊಳೆಯಂಗಿಲ್ಲ ಅಂತ ಹೇಳತಿ.
ಯಾವ ಗುರುಸ್ವರೂಪಿ ಆದಂಥವ್ರು ಶಾಂತಪ್ಪಣ್ಣ ವಾಲಿಕರ್ ಸಾಕಿನ ತೋಳೂರು ಇವರಾದ್ರ ಮಕ್ಕಳಿಗೆ ಬೆಲೆ ಕೊಟ್ಟು ತಮ್ಮ ಅಮೃತ ಹಸ್ತದಿಂದ 101.